ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಹಲೋ, ಹೇಳಿ ಅಣ್ಣ.
ಒಂದು ದೋಸ್ತ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
ಅದು 16 ಇದೆ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಇದು ಆರು ಆಗ್ಬೋದಣ್ಣ, ಆರು ಓನರ್ ಇದೆ.
ಡಾಕ್ಯುಮೆಂಟ್ಸ್ ಚೆನ್ನಾಗಿದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೋಡಿಲ್ಲ ಅಣ್ಣ ನಾವು ಅಷ್ಟು ಮೀಟ್ರ್ ಅದು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಸಿಲ್ ಟೈರ್ ಇದೆ ಅಣ್ಣ.
ದೋಸ್ತ ಯಾವ್ದು ಗಾಡಿ?
ಹಿಂದ್ಗಡೆ ಹೊಸ ಹಾಕಿವಣ್ಣ ಮುಂದೆ.
ಪವರ್ ಸ್ಟೇರಿಂಗ್ ಇದು?
ಪವರ್ ಸ್ಟೇರಿಂಗ್ ಅಣ್ಣ.
Power steering. ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 16 ಹಂಗೆ ಬರುತ್ತೆ ಅಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರೋ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಏನಿಲ್ಲ ಅಣ್ಣ, ಏನಿಲ್ಲ. ಕ್ಯಾರಿಯರ್ ಒಂದು ಇದ್ದಿಲ್ಲ ಅಣ್ಣ, ಕ್ಯಾರಿಯರ್ ಒಂದು ಮಾಡಿಸಿದ್ದೀವಿ ಅದು.
ಹ್ಞೂ ಹ್ಞೂ ಎಲ್ಲಿದೆ ಲೊಕೇಶನ್ ಗಾಡಿ?
ಮತ್ತ್ ಸಣ್ಣ ಪುಟ್ಟ ಕೆಲಸ ಇಟ್ಟು ಮಾಡಿವಿ. ಜೇವರ್ಗಿ ತಾಲೂಕು ಅಣ್ಣ, ಗುಲ್ಬರ್ಗ ಡಿಸ್ಟಿಕ್, ಜೇವರ್ಗಿ ತಾಲೂಕು.
ಎಷ್ಟು ಹೇಳ್ತಾರೆ ರೇಟ್ ಗಾಡಿಗೆ?
ಗಾಡಿಗೆ 4.5 ಹೇಳಿವಣ್ಣ.
4.5?
ಹಾಂ, ಏನಾರ ಒಂದು ಸಾವಿರ ಕಮ್ಮಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಲೋನ್ ಇದೆ ಅಣ್ಣ ಅದು.
ಲೋನ್ ಆಯ್ತಾ?
ಹಾಂ ಅಣ್ಣ, 3.80 ಲೋನೇ ಇದೆ ಅಣ್ಣ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತಣ್ಣ. ಇಲ್ಲಿ ಲೋಕಲ್ ಗುಲ್ಬರ್ದಾರ ಯಾರು ಕಂಟಿನ್ಯೂ ಏನಾರ ಮಾಡಿ.
EMI ಎಷ್ಟು ಬರ್ತದೆ ತಿಂಗಳಿಗೆ?
ಒಂದು 12,000 ಇದೆ ಅಣ್ಣ.
12,000 ಬರ್ತದಾ?
ಚಿಲ್ಲರ್ ಇದೆ, 12,000 ಕಟ್ತಾ ಇದೆ.
ಈಗ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತೀರಾ ಅಮೌಂಟು?
ನಾವು ಒಂದು 20, ಒಂದು 70, 75,000 ಕೊಟ್ಟರೆ ನಡೀತಣ್ಣ.
70-75,000 ಕೊಟ್ಟರೆ ಗಾಡಿ ಕೊಡ್ತೀರಾ? ಇದು ಲೊಕೇಶನ್ ಎಲ್ಲಂದ್ರೆ?
ಜೇವರ್ಗಿ ತಾಲೂಕು ಅಣ್ಣ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
ಹಾಂ ಅಣ್ಣ. ಆಯ್ತು, okay sir.
Thank you.
ಹಾಂ.